Irritable Bowel Syndrome ಅಂತ.
ಇವು ಸಣ್ಣದಾಗಿ ಕಾಣಿಸುತ್ತೆ ಪ್ರಾಬ್ಲಮ್, ಬರ್ತಾ ಬರ್ತಾ ಸ್ಪ್ರೆಡ್ ಆಗಿದ್ದಾಗ ಸತ್ತಿಲ್ವಲ್ಲ ಅನ್ನೋರು ಇದ್ದಾರೆ.
ಓಹೋ.
ಆ ಸ್ಟೇಟಸ್ ಕರ್ಕೊಂಡೋಗಿ ಬಿಟ್ಬಿಡುತ್ತೆ ಅದು. ಗ್ಯಾಸ್ಟ್ರೋಸ್ಕೋಪಿ, ಎಂಡೋಸ್ಕೋಪಿ ಏನೇನು ಮಾಡಬಾರ್ದು ಎಲ್ಲನೂ ಮಾಡಿಸ್ಕೊಂಬಂದು ರಿಪೋರ್ಟ್ ತೋರಿಸ್ತಾರೆ. ಸರ್, ನಾನು ಕೇಳ್ಕೊಂಡೋದು ಇಷ್ಟೇನೆ, ನೆಮ್ಮದಿಯಾಗಿರ್ರಿ.
constipation ಆಗುವಂಥದ್ದು ಅಥವಾ ಪಚನ ಸರಿ ಆಗದೇ ಇರುವಂಥದ್ದು, ಆ ಥರ ಸಮಸ್ಯೆಗಳನ್ನ ಅನುಭವಿಸ್ತಾರಲ್ಲ ಸರ್ ಕೆಲವೊಬ್ರು.
12 ಗಂಟೆ ಮೇಲೆ ಮಲಗೋವರೇ ಜಾಸ್ತಿ ಆಗಿದ್ದಾರೆ.
ಹೌದು ಸರ್, 12 ಗಂಟೆ ಮಲ್ಕೊಂಡು ಈಗ ನೀವು 7 ಗಂಟೆಗೆ ಎದ್ರೆ ಅಥವಾ 8 ಗಂಟೆಗೆ ಎದ್ರೆ ಏನು ಸಮಸ್ಯೆ ಇಲ್ವಲ್ಲ ಸರ್ ನಿಮಗೆ? 8 ತಾಸು?
ಇಲ್ಲ, 5ರಿಂದ 6 ಅವರ್ ನಿದ್ರೆ ಮಾಡಬೇಕು ಅನ್ನೋದು ಕರೆಕ್ಟೇ, ಅದು ಮಾಡ್ತಾ ಇದ್ದಾರೆ.
ಹಾಂ, ಓಕೆ.
ಆದರೆ ನಮ್ಮ ಕ್ಲಾಕ್ ಸ್ಟಾರ್ಟ್ ಆಗೋದು, ನಾನು ಈಗ ನಡೀತೀನಿ ಸರ್, 1 ಕಿಲೋಮೀಟರ್ ನಡೀತೀನಿ.
ಹೌದಾ?
ಹಾಂ, ಇದು ನಡೆದಾಗ ಏನಾಗುತ್ತೆ, ಮುಖ್ಯವಾಗಿ body, mind and soul ಮೂರು ಕ್ರಮಬದ್ಧ ಇಟ್ಕೊಂಡ್ರೆ ಯಾವುದೇ ರೀತಿಯಲ್ಲಿ ಕಾಯಿಲೆಗಳು ಎಲ್ಲಿ ಯಾರಿಗೂ ಇಲ್ಲ.
ಓಕೆ okay. ಸ್ನೇಹಿತರೆ ನಮಸ್ಕಾರ, Gaurish Akki Studio ದ Family Doctor ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ನಮ್ಮ ಜೊತೆಗಿದ್ದಾರೆ Dr Subbaiah ಅವರು. Dr Subbaiah ಅವರೇ ನಮಸ್ಕಾರ, welcome to the show.
ನಮಸ್ಕಾರ ಸರ್.
ನಮಸ್ತೆ. ಡಾಕ್ಟರ್ ಸುಬ್ಬಯ್ಯ ಅವರು BHMS doctor, basically 39 ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಮತ್ತು ಡಿಪ್ಲೊಮಾ ಇನ್ ಯೋಗ ಮತ್ತು PG diploma in psychology ಮಾಡಿದ್ದಾರೆ.
ನಮಸ್ತೆ.
ಜೊತೆಗೆ qualified alternative drug therapist ಕೂಡ ಹೌದು. ಅಂದರೆ ಔಷಧ ರಹಿತವಾಗಿ ಕಾಯಿಲೆಯನ್ನು ಗುಣಪಡಿಸುವ ಒಂದು ಕ್ವಾಲಿಫೈಯಿಂಗ್ ಡಾಕ್ಟರ್ ಕೂಡ ಹೌದು. ಇವತ್ತು ಅವ್ರ ಜೊತೆಗೆ ನಾನು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ, ಆ್ಯಕ್ಚುಲಿ ತುಂಬ ಇರಿಟೇಟಿಂಗ್ ಆಗಿರುವಂಥ ಒಂದು ಟಾಪಿಕ್ ಅದು. ಯಾಕೆಂದರೆ ತುಂಬ ಜನರಿಗೆ ಇದು ಕಾಡೋದನ್ನು ನಾನು ನೋಡಿದ್ದೀನಿ. ಅದೇನೆಂದರೆ ಇಂಗ್ಲೀಷಲ್ಲಿ ಇದಕ್ಕೆ ಒಂದು ತುಂಬ ಸಿಂಪಲ್ ಆಗಿರೋ ವರ್ಡ್ ಇದೆ, Irritable Bowel Syndrome ಅಂತ. ಕನ್ನಡದಲ್ಲಿ ಅದನ್ನು ನಾವು ಟ್ರಾನ್ಸ್ಲೇಷನ್ ಮಾಡಬೇಕು ಅಂದರೆ ಅದರಲ್ಲಿ ಕರುಳಿನ ಕೆಲಸ ಸರಿ ಮಾಡದೇ ಇರೋ ಜೀರ್ಣಾಂಗ ವ್ಯವಸ್ಥೆ, ಅಂದರೆ ಪಚನ ಸರಿಯಾಗದೇ ಇರೋದು, ಹೊಟ್ಟೆ ಉಬ್ಬಿಸೋದು, ಹೊಟ್ಟೆ ಹಿಂಗೆ ನೀವು ಮುಟ್ಟಿದ್ರೆ ನೀನು ಒಳಗಡೆ ಹೋಗಲ್ಲ, ಒಂಥರ ಫುಟ್ಬಾಲ್ ಥರ ಗಟ್ಟಿಯಾಗಿರುವಂಥದ್ದು.
ಕೆಲವರಿಗೆ ಫುಟ್ಬಾಲ್ ಥರ ಇರುತ್ತೆ, ಕೆಲವರಿಗೆ ತುಂಬ ಹೆಂಗೆ ಅಂತ ಹೇಳಿದ್ರೆ ಹಿಂಗೆ ಮುಟ್ಟಿದ ತಕ್ಷಣ ಒಳ್ಳೆ ಸ್ಪಾಂಜ್ ಮುಟ್ಟಿದಂಗೆ ಕೆಲವ್ರಿಗೆ ಅನಿಸುತ್ತೆ. ಅದನ್ನು ಎರಡು ಕಡೆನೂ ಹೇಳ್ಬೋದು.
ಓ, ಆ ಥರ. ಹಾಂ. ಸೊ ಅದ್ರ ಜೊತೆಗೆ constipation, ಹೊಟ್ಟೆ ಸರಿ ಇಲ್ಲದೆ ಇರೋದು, ಬಾವೆಲ್ ಮೂಮೆಂಟ್ ಸರಿಯಾಗದೇ ಇರೋದು, ಹಸಿವಾಗದೇ ಇರೋದು, ಪಚನ ಕ್ರಿಯೆ ಸರಿಯಾಗದೇ ಇರೋದು ಮತ್ತು ತೇಗ್ ಬರೋದು.
ತೇಗು ಬರೋದು,
ಓಕೆ, ಆಮೇಲೆ ಫೈನಲಿ ಏನಂದರೆ ನಿಮಗೆ ಮೋಷನ್ ಸರಿಯಾಗದೇ ಇರೋದು ಎಲ್ಲ.
ಮೋಷನ್ ಸರಿಯಾಗೋದಕ್ಕಿಂತನೂ ಸರ್ ಕೆಲವ್ರಿಗೆ ಆಗುತ್ತೆ ಅಂತ ಹೇಳಿದ್ರೆ ಮೆಲನೋಮಾ ಅಂತ ಕರಿತೀವಿ.
ಹ್ಞೂ ಹ್ಞೂ
ಏನಂತ ಹೇಳಿದ್ರೆ ರಕ್ತದ ಸಮೇತವಾಗಿ ಭೇದಿ ಆಗುವಂಥದ್ದು, ಕಪ್ಪು ರಕ್ತ ಬೀಳುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ಗುರುಗಳು ಅಂತಲೇ ಹೇಳ್ಬೋದು.
ಹ್ಞೂ
ರಾಮಕೃಷ್ಣ ಆಶ್ರಮದ ಒಬ್ಬರು ದೊಡ್ಡ ಗುರುಗಳು, ಅವ್ರ ಬ್ರದರ್ HSR ಲೇಔಟ್ನಲ್ಲಿದ್ದರು. ನನಗೊಂದು ರಾತ್ರಿ ಫೋನ್ ಮಾಡಿದರು, ನಾಳೆ ಸರ್ಜರಿ ಇದೆ,
ಹ್ಞೂ
ಹಾಸ್ಪಿಟಲ್ನಲ್ಲಿ, ನೀವು ಹೋಗಿ ನೋಡಿ ಅಂತೇಳಿ. ಅಲ್ಲಿಗೆ ಹೋಗಿದ್ದಾಗ ನೋಡಿದರೆ 10th class ಹುಡುಗ.
ಓಕೆ. ಹ್ಞೂ
ಆ 10th class ಹುಡುಗನಿಗೆ IBS diagnose ಮಾಡಿದ್ದಾರೆ, ನಾಳೆ ಬೆಳಗ್ಗೆ ಸರ್ಜರಿ ಅಂತ ಹೇಳಿದರು. ಒಂದಿನ ನನಗೆ ಟೈಮ್ ಕೊಡಿ. ಇಲ್ಲ ರೀ, ಪೋಸ್ಟ್ ಮಾಡಿದ್ದೀವಿ, ಅದು ಇದು ಸರಿ ಅಂತ ಹೇಳಿ ಅವ್ರನ್ನಿಂದ ಫೋನ್, ಗುರುಗಳಿಂದ ಫೋನ್ ಮಾಡಿಸಿದ ಮೇಲೆ ಒಂದಿನ ತಡಿತೀವಿ, ಹಂಗೇನಾದ್ರೂ ಆಗಿಲ್ಲ ಅಂದರೆ ಸರ್ಜರಿ ಕಂಪಲ್ಸರಿ. ಸರಿ, ಆ ಬೆಳಗಿನ ಜಾವೇ ಹೋಗಿ ಅವ್ರಿಗೆ ಎಲ್ಲ ರೀತಿಯಲ್ಲಿ ನನ್ನ ಕೈನಲ್ಲಿ ಏನೇನು ಮಾಡ್ಬೋದು ಮಾಡಿದ್ದಾಗ ಫಸ್ಟು ಆ ರಕ್ತ ಭೇದಿ ಆಗೋದು ನಿಂತೋಗಿದೆ. ಎರಡನೇದು ಗುಡುಗುಡ ಅನ್ನೋ ಸೌಂಡು, ಫಟ್ಟಿಂಗ್ಸ್ ಅಂದರೆ ಊಸುಗಳು, ಅದು ವಾಸನೆ ತಡೆಯೋಕ್ಕಾಗಲ್ಲ, ಸ್ಪ್ರೇ ಮಾಡ್ತಾನೆ ಇದ್ರು, ಅದು ನಿಂತಿದೆ.
ಹ್ಞೂ ಹ್ಞೂ
ಇದು ಮಧ್ಯಾಹ್ನದ ಒಳಗಡೆ ಆಗಿರುವಂಥದ್ದು. ಮಧ್ಯಾಹ್ನದ ಮೇಲೆ ಸಂಪೂರ್ಣವಾಗಿ ಆ ಪೈಲೋರ್ ಸ್ಪಿಂಕ್ಟರ್ ಇವೆಲ್ಲ ಇದೆ ನಮ್ಮಲ್ಲಿ. ಪೂರ್ತಿ stomach irritation, large intestine, small intestines ಒಟ್ಟಿಗೆ ಒಂದು ಕರುಳು ಟೋಟಲ್ ಆಗಿ ಶರೀರದಲ್ಲಿ ಕರುಳು ಅಂತ ಏನಿದೆಯೋ ಎಲ್ಲ ಕಡೆಯೂ ಡ್ಯಾಮೇಜಸ್ ಆಗಿರುತ್ತೆ.
ಹ್ಞೂ
ಪರ್ಫೊರೇಷನ್ ಆಗಿಲ್ಲ. ಪರ್ಫೊರೇಷನ್ ಅಂದರೆ ತೂತ ಆದರೆ ನಾವೇನು ಮಾಡೋಕ್ಕಾಗಲ್ಲ, we have to have surgery. ಅಲ್ಲಿ ಆ ಕೇಸ್ನಲ್ಲಿ ಮಾತ್ರ ಪರ್ಫೊರೇಷನ್ ಆಗಿಲ್ಲ. ಆ ಕಾರಣದಿಂದ ನಾನು ಟ್ರೀಟ್ಮೆಂಟ್ ಮಾಡೋಕ್ಕಾಯಿತು. ನಮ್ಮ ಗುರುಗಳ ಒಂದು ಅನುಗ್ರಹ.
ಹ್ಞೂ
ಅದನ್ನು ಟೋಟಲ್ ಆಗಿ ಹೇಳಬೇಕು ಅಂತ ಹೇಳಿದರೆ, ತೇಗು,
ಹ್ಞೂ
ಆ ವಾಸನೆ ನೋಡೋಕ್ಕಾಗಲ್ಲ ಒಂದು. ಎರಡನೇದು ಎದೆ ಉರಿ, ಮೂರನೇದು ನಮ್ಮ ಇದು ಹೊಟ್ಟೆ ಕಚ್ಚದಂಗೆ.
ಹ್ಞೂ
ಈ ಎಲ್ಲ ರೀತಿಯಲ್ಲಿ ಇರೋದ್ರಿಂದ ನಾವು ಬದುಕಬೇಕಾ, ನಾನು ಸತ್ತೋಗ್ತೀನಿ, ನಾನು ಬಿಟ್ಬಿಡಿ ಅಂತೇಳಿ ಆ ಮಗು
ಹ್ಞೂ
ಈ ರೀತಿಯಲ್ಲಿ ಅವರೊಬ್ಬರನ್ನೋದೆಲ್ಲ ಬೇಕಾದಷ್ಟು ಜನ ಇದ್ದಾರೆ. ಎಲ್ಲ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಹೇಳೋದೇನಂತ ಹೇಳಿದ್ರೆ, ಅವ್ರು ತಪ್ಪು ಅಂತ ಹೇಳಲ್ಲ, ಸಾರಿ ಯಾರು ಏನು ಅನ್ಕೋಬೇಡಿ, ಇದನ್ನು ಸರ್ಜರಿ ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಕಾರಣ ಏನು ಅಂತ ಹೇಳಿದ್ದಾಗ, ಮ್ಯೂಕಸ್ ಮೆಂಬ್ರೇನ್, ನಮ್ಮ ಹೊಟ್ಟೆ ಒಳಗಡೆ ಮೆತ್ತಗಿರುವಂಥ ಕುಷನ್ ರೀತಿಯಲ್ಲಿರುವಂಥ ಒಂದು ನಿರ್ಮಾಣ ಇರುತ್ತೆ, ಅದು ಎರೋಷನ್ ಅಂದರೆ ಕಿತ್ಕೊಂಡು ತಿಂದಿರುತ್ತೆ, ಆ್ಯಸಿಡ್ ಜಾಸ್ತಿ ಆಗಿ ಆಗಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವರು ಮಾಡೋ ಅವಲಕ್ಷಣ ಏನು ಅಂತ ಹೇಳಿದ್ರೆ, ಆ ಮಗುವುದು ನಾನು ಫಸ್ಟ್ ಹೇಳ್ತೀನಿ, ಅವನ್ನ ಸಣಕಲ ಸಣಕಲ ಅಂತ, ಕಡ್ಡಿ ಕಡ್ಡಿ ಅಂತ ಕರೆಯೋರಂತೆ ಫ್ರೆಂಡ್ಸ್ ಎಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹೈಫೈ ಸ್ಕೂಲ್ಸು, ಇವ್ರು ಹೋಗೋ ಕಾರು, ಇವ್ರನ್ನ ನೋಡೋದು, ಇದೆಲ್ಲ ನೋಡಿದ್ದಾಗ ಅವನು ಈ ಬಿಕಮ್ ಡಿಪ್ರೆಸ್ಡ್. ನಾನು ಯಾಕೆ ಹೋಗಬೇಕು, ನಾನು ಸ್ಕೂಲ್ಗೆ ಹೋಗಲ್ಲ.
ಓಕೆ. ಹ್ಞೂ
ಇಲ್ಲಿಂದ ಸ್ಟಾರ್ಟ್ ಆಗಿ ಅವನು ಲಾಸ್ಟ್ಗೆ ಸ್ಕೂಲ್ ಹೋಗೋದು ನಿಲ್ಲಿಸ್ಬಿಟ್ಟ.
ಅಲ್ಲಿಗೂ ಇವರು ಫ್ರೆಂಡ್ ಫೋನ್ ಮಾಡಿದರೆ ಗೇಲಿ ಮಾಡ್ತಾಯಿದ್ರು. ಈ ತಮಾಷೆಗೆ ತಡೀಲಾರ್ದೆ ಅವನು ನೆಂಟರಾಗಲಿ ಎಲ್ಲ ಕಡೆನೂ ಈ ರೀತಿ ಮಾನಸಿಕ ಹಿಂಸೆ, ತಲೆನೋವು, ನೆಗಡಿ, ಕೆಮ್ಮು, ಜ್ವರ, ದಿನ ಯಾವುದೋ ಒಂದು complaint, just because of improper food.
ಹ್ಞೂ ಹ್ಞೂ Okay okay
ನಾನು ಜಾಸ್ತಿ ತಿನ್ನಬೇಕು ಅಂತ ಹೇಳಿ ಒಂದಿನ ತಗೊಂಡ್ರೆ ಮಾರನೇ ದಿನ ಜಾಸ್ತಿ ತಿನ್ನೋಕ್ಕಾಗಲ್ಲ. ಸಣ್ಣಕಳಿದ್ದಾನೆ ಅಂತೇಳಿ ಜಾಸ್ತಿ ತಿನ್ನೋಕೆ ಹೋಗ್ತಾನೆ, ಅವ್ನು ತಿನ್ನೋಕ್ಕಾಗಲ್ಲ, ಅದು indigestion ಪ್ರಾಬ್ಲಮ್ಮು. ಈ ರೀತಿ ನನ್ನ ಇನ್ನು ಮಿಕ್ಕಿರೋ ಕೇಸ್ಗಳಲ್ಲಿ ಏನು ನೋಡಿದ್ದೀವಿ ಅಂತ ಹೇಳಿದ್ರೆ, ಅವರು improper food,
ಹ್ಞೂ
irritations, alcohol, cigarettes, ಇವು ಜೊತೆಯಲ್ಲಿ ಹಗಲು ರಾತ್ರಿ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಸಿರ್ಕಾಡಿಯನ್ ಕ್ಲಾಕ್ ಡ್ಯಾಮೇಜ್ ಆಗಿರುತ್ತೆ. ಆ ಸಿರ್ಕಾಡಿಯನ್ ಕ್ಲಾಕ್ ಡ್ಯಾಮೇಜ್ ಆಗಿದ್ದಾಗ ಇನ್ನೇನಾಗಬೇಕು, ಎಲ್ಲ ರೀತಿಯಲ್ಲಿ ತಲೆನಿಂದ ಕರಳುವರೆಗೂ ಪ್ರತಿಯೊಂದು ಡ್ಯಾಮೇಜ್ ಆಗುತ್ತೆ. ಈವನ್ ಕಿಡ್ನಿ, ಹಾರ್ಟ್ ಎಲ್ಲನೂ ಡ್ಯಾಮೇಜಸ್ ಚಾನ್ಸಸ್ ಜಾಸ್ತಿ ಇದೆ. ಇವು ಸಣ್ಣದಾಗಿ ಕಾಣಿಸುತ್ತೆ ಪ್ರಾಬ್ಲಮ್, ಬರ್ತಾ ಬರ್ತಾ ಸ್ಪ್ರೆಡ್ ಆಗಿದ್ದಾಗ ಭಯಂಕರವಾಗಿ ಅವನ್ನ ಹೇಗಪ್ಪ ಸತ್ತಿಲ್ವಲ್ಲ ಅನ್ನೋರು ಇದ್ದಾರೆ.
ಓಹೋ
ಆ ಸ್ಟೇಟಸ್ ಕರ್ಕೊಂಡೋಗಿ ಬಿಟ್ಬಿಡುತ್ತೆ ಅದು.
ಹ್ಞೂ
ಆಗಿರೋದ್ರಿಂದ ನಾನು ಹೇಳೋದೇನಂತ ಹೇಳಿದ್ರೆ, ಇದು ದೊಡ್ಡ ಕಾಯಿಲೆ ಅಲ್ಲ, ನೀವು ಮಾಡಬೇಕಾಗಿರೋದು ಇಷ್ಟೇ. ಈಗ ಅದು ಲೇಟೆಸ್ಟಾಗಿ ಒಂದು ಬ್ಯಾಂಕ್ ದೊಡ್ಡ ಅದು ಪೋಸ್ಟ್ನಲ್ಲಿರುವಂಥವ್ರನ್ನ ಟ್ರೀಟ್ ಮಾಡಿದ್ದೀನಿ. ಅವ್ರೇನಂತ ಹೇಳಿದ್ರೆ, ಓವರ್ ಥಿಂಕಿಂಗ್,
ಹ್ಞೂ ಹ್ಞೂ
ಹಂಗಾದ್ರೆ ಹಿಂಗಾದರೆ ಎಲ್ಲನೂ ಗೂಗಲ್ ಬಾಬಾ ಹತ್ರ ಕೇಳ್ಕೊಂಬರೋದು, ಹಿಂಗಾಗಿದೆಯಂತೆ ಹಂಗಾಗಿದೆಯಂತೆ, ಆ ಸೈಂಟಿಸ್ಟ್ ಆ ಸ್ಪೆಷಲಿಸ್ಟ್ ಹತ್ರ ಹೋಗಿದೆ, ಈ ಸ್ಪೆಷಲಿಸ್ಟ್ ಹತ್ರ ಹೋಗಿದೆ. ಬೆಂಗಳೂರಿನಲ್ಲಿ ಎಷ್ಟು ಸ್ಪೆಷಲಿಸ್ಟ್ಗಳಿದ್ದಾರೋ ಮುಗಿಸಿದ್ರು, ಬಾಂಬೆಗೆ ಹೋದರು, ಅವ್ರ ಬ್ರದರ್ ಅಮೆರಿಕಾಕ್ಕೆ ಕರೆದ್ರಂತೆ, ಅಲ್ಲಿಗೆ ಹೋಗಿ ತೋರಿಸ್ಕೊಂಬಂದರು. ಇದೆಲ್ಲ ಹಿಂಗಿದೆ, ನೀವೇನು ನೋಡಿದ್ರೆ ಇದು ಸಿಂಪಲ್ ಅಂತ ಹೇಳ್ತೀರಾ, ನೋಡಿ ಎಷ್ಟೊಂದು ಡ್ಯಾಮೇಜ್ ಇದೆಯೋ ಅಂತೇಳಿ ಗ್ಯಾಸ್ಟ್ರೋಸ್ಕೋಪಿ, ಎಂಡೋಸ್ಕೋಪಿ ಏನೇನು ಮಾಡಬಾರ್ದು ಎಲ್ಲನೂ ಮಾಡಿಸ್ಕೊಂಬಂದು ರಿಪೋರ್ಟ್ ತೋರಿಸ್ತಾರೆ.
ಹ್ಞೂ
ಸರ್, ನಾನು ಕೇಳ್ಕೊಂಡೋದು ಇಷ್ಟೇನೆ, ನೆಮ್ಮದಿಯಾಗಿರ್ರಿ, ನೀವು ನೆಮ್ಮದಿಯಾಗಿರ್ರಿ, ನಮ್ಮನ್ನು ನೆಮ್ಮದಿಯಾಗಿ ಬಿಡ್ರಿ, ಕಡಿಮೆ ಆಗುತ್ತೆ. ಅದು ಕಡಿಮೆ ಆಗಿಲ್ಲ ಅಂತೇಳಿ ನಾನು ಫೀಸ್ ಏನು ಬೇಡ, ನಿಮ್ಮ ಫೀಸ್ ನನಗೆ ಕೊಟ್ಟಿಲ್ಲ ಅಂದ್ರೆ ಚಿಂತೆ ಇಲ್ಲ, ನಿಮ್ಮ ಸಿಮ್ಟಮ್ಸ್ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಇಲ್ಲ ಸರ್, ನನಗೆ ಅಷ್ಟು ನಂಬಿಕೆ ಇಲ್ಲ. ನಂಬಿಕೆ ಇಲ್ಲ ಅಂದರೆ ನಾನೇನು ಮಾಡೋಕ್ಕಾಗಲ್ಲ, ನಾನು ನಿಮ್ಮನ್ನು ನಂಬುತ್ತಾ ಇದ್ದೀನಿ, ನೀವು ನನ್ನ ನಂಬಬೇಕು.
ಹ್ಞೂ ಕರೆಕ್ಟ್.
ಕಡಿಮೆ ಆಗಿಲ್ಲ ಅಂತ ಹೇಳಿದ್ರೆ ಆಮೇಲೆ ಮಾತಾಡಿ, ಖಂಡಿತವಾಗಿ ಕಡಿಮೆ ಆಗುತ್ತೆ, ಇದರಲ್ಲಿ ಇನ್ನೊಂದು ಮಾತೇ ಇಲ್ಲ ಅಂತ ಹೇಳಿದಾಗ ಒಂದು ವಾರ ತಗೊಂಡಿದ್ದ ಮೇಲೆ ಸ್ವಲ್ಪ ಪರವಾಗಿಲ್ಲ, ಆದರೆ ಅನುಮಾನ, ನಾನು ಬೇರೆ ಸ್ಪೆಷಲಿಸ್ಟ್ ತೋರಿಸ್ತೀನಿ, ಏನು ಅನ್ಕೋಬೇಡಿ, ಮತ್ತೆ ಬರೋಕೆ ಹೋಗಬೇಡಿ.
ಹ್ಞೂ
ಈ ಸರ್, ನನ್ನ ಮೇಲೆ ನನಗೆ ನಂಬಿಕೆ ಇದ್ದಾಗ ನಾನು ಕಡಿಮೆ ಮಾಡಿದ್ದೀನಿ, ಲಾಸ್ಟ್ನಲ್ಲಿ ನನಗೆ ಬಂದು ಬೇರೆ ಸ್ಪೆಷಲಿಸ್ಟ್ಗೆ ತೋರಿಸ್ತೀನಿ ಅಂದರೆ ನಾವೇನು ಅಷ್ಟೊಂದು ತಲೆ ಕೆಡಿಸ್ಕೊಂಡೋದಕ್ಕಾಗೋದಿಲ್ಲ.
ಕರೆಕ್ಟ್.
ನಿಮ್ಮ ಹೋಗ್ತೀನಿ ಅಂದರೆ ನಿಮ್ಮ ಇಷ್ಟ. ಮತ್ತೆ ಮತ್ತೆ ಇದು ಬೇಡ, ನೀವು ಧೈರ್ಯವಾಗಿ ಧಾರಾಳವಾಗಿ ಕಡಿಮೆ ಆಗಿದೆ ಅಂತ ಹೇಳಿದ ಮೇಲೆ ಮತ್ತೇನು ಹೋಗ್ತೀವಿ ಅಂತ ಹೇಳಿದ್ರೆ ನಾನೇನು ಮಾಡಲಿ ಸರ್? ಈ ರೀತಿ ಅವರು they don't want to stick to one doctor. Even we getting results, they want to change the doctors. ಅದು ಮಾನಸಿಕ ಅಸಮತೋಲನ ಸ್ಥಿತಿ, ಅವ್ರು ತಪ್ಪಲ್ಲ. ಅದಲ್ಲಿ ಅಲ್ಲಿ ಮಾಡಿರೋದೇನು ಅಂತ ಹೇಳಿದ್ರೆ ಅವ್ರಿಗೆ ಅನುಭವ ಹಾಗೆ ನನ್ಗೆ ವಾಸಿ ಆಗಿಲ್ಲ ಅಂದರೆ ಏನು ವಾಸಿ ಆಗಲ್ಲ, ಈಗ ಕಡಿಮೆ ಆಗಿದೆಯಲ್ಲ ಸಿಂಪ್ಟಮ್ಸು ಅಷ್ಟೇ ತಾನೇ, ಯಾರೇ ಆದರೂ ಏನು ಮಾಡಬೇಕು, ನಿಮ್ಗೆ ತೇಗು ಬರ್ತಾ ಇಲ್ಲ, ಎದೆ ಉರಿ ಬರಲಿಲ್ಲ, ಇದು ಗುಡ್ ಸೈನ್ ಸರ್ ಅಂತ ಹೇಳಿದರೆ ಅದು ಹಂಗಲ್ಲ, ನಾನು ಒಬ್ರು ತೋರಿಸ್ಬೇಕು ಹೋಗಿ.
ಟ್ರೀಟ್ಮೆಂಟಿಗೆ ನಾನು ಆಮೇಲೆ ಬರ್ತೀನಿ, but first what are the causes sir? ಈಗ ಹುಡುಗಂದ ನಂಗೆ ಗೊತ್ತಾಯ್ತು, ಅವನು ಆ 10 ವರ್ಷದ ಹುಡುಗನಿಗೆ ಪಾಪ ಅಷ್ಟೊಂದೆಲ್ಲ 15 ವರ್ಷನಾ?
15 SLC.
15 ವರ್ಷ ಹುಡುಗ, 15 ವರ್ಷ ಹುಡುಗರಿಗೂ ಅಷ್ಟೊಂದೇನ ಸ್ವಲ್ಪ ಈಗಿನ ಹುಡುಗರು ಕಾನ್ಷಿಯಸ್ ಆಗ್ತಾ ಇದಾರೆ
ಹೌದು.
ಸರ್. ಈಗ ನಾವು ಏನೂ ಮಾಡದೇ ಇದ್ರು ಕೂಡ, ನಾವು ಹೆಲ್ದಿ ಫುಡ್ ತಿಂದರೂ ಕೂಡ ನಮಗೆ constipation ಆಗುವಂಥದ್ದು ಅಥವಾ ಪಚನ ಸರಿ ಆಗದೇ ಇರುವಂಥದ್ದು, ಆ ಥರ ಸಮಸ್ಯೆಗಳನ್ನ ಅನುಭವಿಸ್ತಾರಲ್ಲ ಸರ್ ಕೆಲವೊಬ್ರು, ಅದಕ್ಕೆ ಏನಾದರೂ ಕಾರಣ ಇದೆಯಾ?
ಮಸಾಲಗಳು, ಓವರ್ ಮಸಾಲ.
ಹ್ಞೂ
ನಮ್ಮಲ್ಲಿ ಈಗ ಏನಾಗೋಗಿದೆ ಅಂತ ಹೇಳಿದ್ರೆ ಪಿಜ್ಜಾ, ಬರ್ಗರು, ಮಸಾಲ ಐಟಮ್ಸ್ ಇಲ್ದಿರೋವು ತಿಂಡಿ ಕಡಿಮೆ ಆಗೋಗಿದೆ. ಅದ್ರ ಜೊತೆಯಲ್ಲಿ
ಹ್ಞೂ ಹ್ಞೂ
ಕೋಕ್ಗಳು ತಗೊಂಡಿದ್ದಾಗ ಏನಾಗ್ತಾ ಇದೆ, ಏನಿಲ್ಲ, ಅದರಲ್ಲಿ ಒಂದು ಮಿಂಟ್ ಹಾಕಿ ನೋಡ್ರಿ ಎಷ್ಟು ಬರುತ್ತೆ. ಅದರಲ್ಲಿ ಕೋಕ್ ಜೊತೆಯಲ್ಲಿ ಇನ್ನು ಸ್ಪ್ರೈಟು, ಏನೇನು ಹೆಸರುಗಳು ಸರ್, ನನಗೆ ಅಷ್ಟೊಂದು ಬುದ್ಧಿವಂತ ಅಲ್ಲ ನಾಲೆಡ್ಜ್ನಲ್ಲಿ. ಈ ಕಾರ್ಬೊನೇಟೆಡ್ ಡ್ರಿಂಕ್ಸ್ ಅಂತ ಹೇಳ್ತೀವಿ ನಾವು ಜನರಲೈಸ್ಡ್ ಆಗಿ ಕಾರ್ಬೊನೇಟೆಡ್ ಡ್ರಿಂಕ್ಸ್, ಕಾರ್ಬೊನೇಟೆಡ್ ಡ್ರಿಂಕ್ಸ್ ಜೊತೆಯಲ್ಲಿ ಆಲ್ಕಹಾಲ್, ಮಸಾಲ ಇವೆಲ್ಲ ಸೇರಿದ್ದಾಗ ಏನಾಗ್ತಾ ಇದೆ, ಹೊಟ್ಟೆಗೆ ಒತ್ತಡ ಆಗ್ತಾ ಇದೆ.
ಯಾ ಯಾ ಹ್ಞೂ ಹ್ಞೂ ಹ್ಞೂ
ಜೀರ್ಣಶಕ್ತಿ ಒಂದಿನ ಚೆನ್ನಾಗಿ ತಿನ್ಬಿಡ್ತಾರೆ, ಮಾರನೇ ದಿನ ತಿನ್ನೋಕ್ಕಾಗಲ್ಲ. ಅವಾಗೇನಾಯಿತು, ಇವತ್ತೊಂದು ಓವರ್ ಡೋಸೇಜು, ನಾಳೆದು ಅಂಡರ್ ಡೋಸೇಜು, ಈ ರೀತಿ ವ್ಯತ್ಯಾಸಗಳು ಬಂದಾಗ ಅವ್ರ ಫುಡ್ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ನಿದ್ರೆ 12 ಗಂಟೆ ಮೇಲೆ ಮಲಗೋವರೇ ಜಾಸ್ತಿ ಆಗಿದ್ದಾರೆ.
ಹೌದು
ಲಾಸ್ಟ್ ನಾವು ಕೆಲವು ಎಪಿಸೋಡ್ಗಳಲ್ಲಿ ಅದನ್ನು ಮಾತಾಡಿದ್ದೀವಿ.
ಸರ್. 12 ಗಂಟೆ ಮಲ್ಕೊಂಡು ಈಗ ನೀವು 7 ಗಂಟೆಗೆ ಎದ್ರೆ ಅಥವಾ 8 ಗಂಟೆಗೆ ಎದ್ರೆ ಏನು ಸಮಸ್ಯೆ ಇಲ್ವಲ್ಲ ಸರ್ ನಿಮಗೆ? 8 ತಾಸು?
ಇಲ್ಲ, 5ರಿಂದ 6 ಅವರ್ ನಿದ್ರೆ ಮಾಡಬೇಕು ಅನ್ನೋದು ಕರೆಕ್ಟೇ, ಅದು ಮಾಡ್ತಾ ಇದ್ದಾರೆ.
ಹಾಂ, ಓಕೆ.
ಆದರೆ ನಮ್ಮ ಕ್ಲಾಕ್ ಸ್ಟಾರ್ಟ್ ಆಗೋದು 10 to 2 o'clock, maximum 3 o'clock ಅಷ್ಟೇ.
ಹ್ಞೂ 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 Okay okay okay.
ಅದ್ರ ಮೇಲ್ಪಟ್ಟಿ ಯಾರೇನು ನಿದ್ರೆ ಮಾಡಿದ್ರು ನಮ್ಮ ಒಳ ಮನಸ್ಸಿನಲ್ಲಿರುವಂಥ ಒಂದು ಅದ್ಭುತವಾದ ಸಿರ್ಕಾಡಿಯನ್ ಕ್ಲಾಕ್ ಅಂತೇಳಿ ಅದು ಡ್ಯಾಮೇಜ್ ಆಗೋಗುತ್ತೆ.
ಹ್ಞೂ
ಅದರಿಂದ ನೀವು ನಾನು ಬೆಳಗ್ಗೆ 5 ಗಂಟೆಗೆ ಮಲಗ್ತೀನಿ, 11 ಗಂಟೆವರೆಗೂ ನಿದ್ರೆ ಮಾಡ್ತೀನಿ ಅಂತ ಹೇಳಿದರೆ ಆಗಲ್ಲ. ಅದರಲ್ಲಿ ಸೆರೆಟಿನಿನ್, ಮೆಲ್ಟಿನಿನ್ ಅಂತೇಳಿ ಕೆಮಿಕಲ್ಸ್ ಇದೆ.
ತಮ್ಮ ಎಪಿಸೋಡ್ನಲ್ಲಿ ನೋಡಿದ್ದೀನಿ, ನಾನು ಹೇಳಿದ್ದೀನಿ.
ನೀವು ಹೇಳಿದಿರಿ ಸರ್, ಹೌದು ಹೌದು. ಹ್ಞೂ
ಸೆರೆಟಿನಿನ್ ಅಂತ ಹೇಳಿದ್ರೆ ಹಗಲೊತ್ತು ಬೆಳಗ್ಗೆ ಸೂರ್ಯರಶ್ಮಿನಿಂದ ಸ್ಟಾರ್ಟ್ ಆಗಿ ಸೂರ್ಯೋದಯಕ್ಕೆ, ಸೂರ್ಯ ಅಂತಿಮಕ್ಕೆ ಎಂಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮೆಲ್ಟಿನಿನ್ ಬಂದು ರಾತ್ರಿ ಸ್ಟಾರ್ಟ್ ಆಗಿ ಬೆಳಗಿನ ಜಾವ ಎಂಡ್ ಆಗುತ್ತೆ. ಇದನ್ನು ವ್ಯತ್ಯಾಸ ಇರುವಂಥದ್ದು ಸರ್. ನಾನು ಯಾವಾಗಾದರೂ ಮಲಗ್ತೀನಿ, ಇಲ್ಲ ಬೆಳಗ್ಗೆ 11 ಗಂಟೆಗೆ ಮಲಗಿ ನಾನು 5 ಅವರ್ ನಿದ್ರೆ ಮಾಡ್ತೀನಿ, ಇದೆಲ್ಲ ಇರುವಂಥದ್ದು. ನಮ್ಮಲ್ಲಿ ಆ ಕೆಮಿಕಲ್ಸ್ ವೇರಿಯೇಷನ್ಸ್ ಬರುತ್ತೆ. ಜೊತೆಯಲ್ಲಿ ಏನಾಗುತ್ತೆ, ನಾವು ಹೆಂಗಂದ್ರೆ ಹಂಗೆ ನಿದ್ರೆ ಮಾಡಿದ್ದಾಗ ಡೀಪ್ ಸ್ಲೀಪ್ ಇರಲ್ಲ. ನಮ್ಗೆ ಬೇಕಾಗಿರೋದು ಬೀಟಾ, ಆಲ್ಫಾ, ಥೀಟಾ, ಡೆಲ್ಟಾ, ಈ
ಹ್ಞೂ ಫೇಸಸ್,
ನಿದ್ರೆ ಫೇಸಸ್ ಸರ್.
ಹ್ಞೂ ಹ್ಞೂ
ನೀವು ಮಲಗಿದ ತಕ್ಷಣ ಗಾಢವಾದ ನಿದ್ರೆ ಬರಲ್ಲ, ಮತ್ತು ಗಾಢವಾದ ನಿದ್ರೆ ಬಂದಾಗ ನಿಮಗೂ ಸ್ವಾಧೀನ ಇರಲ್ಲ. ಅದಕ್ಕಿಂತ ಸ್ವಲ್ಪ ಕನಸಿನಲ್ಲಿ ನಿದ್ರೆ ಬರುತ್ತೆ. ತುಂಬ ಸುಪ್ತ ಸ್ಥಿತಿಗೆ ನಾವು ಹೋಗಿದ್ದಾಗ ನಾನು ಮಾಡೋ ನಿದ್ರೆ ಸ್ಟೈಲ್ ಹೇಳ್ತೀನಿ ಸರ್. ಎಲ್ಲರೂ ಆ ರೀತಿ ಮಾಡಲಿ ಅನ್ನೋದು ನನ್ನ ಆಸೆ. ಏನಂತ ಹೇಳಿದ್ರೆ, ನಾನು ಮಲಗೋಕ್ಕಿಂತ ಮುಂಚೆನೇ ತಮಗೂ ಹೇಳಿದ್ದೀನಿ, ಪಚ್ಚಕರ್ಪೂರ ಜವಾದ್ ಅಂತೇಳಿ ನನ್ನ ತಲೆದಿಂಬು ಹತ್ರ ಹಾಕ್ಕೊಳ್ತೀನಿ. ತಲೆದಿಂಬು ದೊಡ್ಡದಿರಬಾರದು, ಚಿಕ್ಕದಾಗಿರಬೇಕು ಒಂದು. ಎರಡನೇದು, ಇದು ಹಾಕ್ಕೊಂಡಿದ್ದಾಗ it become A tranquilliser ರೀತಿಯಲ್ಲಿ ಒಳ್ಳೆ ಪರಿಮಳ ಇರುತ್ತೆ.
ಪಚ್ಚೆ ಕರ್ಪೂರ ಅಂದರೆ ಇದು
ಪಚ್ಚಕರ್ಪೂರ, ಗ್ರೀನ್ ಕ್ಯಾಂಫರ್ ಅಂತ ಹೇಳ್ತೀವಿ ನಾವು. ತೀರ್ಥಗಳಲ್ಲಿ ಹಾಕ್ಕೊಳ್ತೀವಿ, ದೇವಸ್ಥಾನಗಳಲ್ಲಿನೂ ಅದು ಉಪಯೋಗಿಸ್ತಾರೆ.
ಹಾಂ ಹಾಂ ಅದು ಇದ್ರ ಮೇಲೆ ತೆಂಗಿನಕಾಯಿ ಮೇಲೆ ಇಟ್ಟು ಬೆಂಕಿ ಹಚ್ತಾರಲ್ಲ ಸರ್, ಅದೇ ತಾನೆ?
ಹಾಂ,
ಅದೇ ತಾನೆ? ಹಾಂ,
ಅದು ನನ್ನ ತಲೆದಿಂಬಕ್ಕೆ ಹಾಕ್ಕೊಳ್ತೀನಿ. ಜೊತೆಯಲ್ಲಿ ನಾನು ಯೋಗ ನಿದ್ರೆ ಮಾಡ್ತೀನಿ. First progressive muscular relaxation, ನಮ್ಮ ಕಾಲು ಬೆರಳಿನಿಂದ ಪ್ರತಿಯೊಂದು ಅಂಗಾಂಗಗಳು ನೋಡ್ತಾ ಪ್ಲೀಸ್ ಕೈಂಡ್ಲಿ ಟೇಕ್ ರೆಸ್ಟ್ ಅಂತ ಹೇಳಿ ಅವಕ್ಕೂ ಸಜೆಸ್ಟ್ ಮಾಡುವಂಥದ್ದು.
okay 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 ಹ್ಞೂ
ಇದೊಂದು ರೀತಿ ನಮ್ಮ ಸಜೆಷನ್, ಸೆಲ್ಫ್ ಸಜೆಷನ್ಸ್ ಅಂತ ಹೇಳ್ತೀವಿ. ಇದಾದಮೇಲೆ ನಾವು ನಮ್ಮ
ಸರ್, ಈ ಒಂದು ಇದಕ್ಕೇನು ಹೇಳಿದ್ರೆ ನೀವು ಯೋಗ ನಿದ್ರೆ, ಇದ್ರ ಬಗ್ಗೆ ಇನ್ನೊಂದು ಸಲ ಒಂದು ಎಪಿಸೋಡ್ ಮಾಡೋಣ ಸರ್.
ಪ್ಲೀಸ್,
because ಇದು ಭಾಳ ಚೆನ್ನಾಗಿರುತ್ತೆ.
ಹೌದು,
ಯಾಕೆಂದರೆ ಎಷ್ಟೋ ಸಲ ನಾವು ಮಲ್ಕೊಳಕ್ಕೆ ಹೋಗಿರ್ತೀವಿ, ಬಟ್ ನಮ್ಮ ಮೈಂಡ್ ಎಷ್ಟು ಕಾನ್ಸ್ಟೆಂಟಾಗಿ ಮಾತಾಡ್ತಾ ಇರುತ್ತೆ, ಏನೋ ಯೋಚನೆ ಮಾಡ್ತಾ ಇರುತ್ತೆ ಅಂತಂದರೆ, ಆಮೇಲೆ ಯಾವುದೋ ಒಂದು ಅರ್ಧ ಆಗಿರುತ್ತೆ ಕೆಲಸ, ಅದು ಒಂಥರ ಟೆನ್ಷನಲ್ಲಿರುತ್ತೆ. ಅವಾಗ this is very very important.
ಅದು ಯೋಗ ನಿದ್ರ. ಅದಾದಮೇಲೆ ಹಿಪ್ನೋಸಿಸ್ ಮಾಡ್ಕೊಳ್ತೀನಿ. ನನಗೂ ನಾನು ಸೆಲ್ಫ್ hypnosis ಮಾಡ್ತೀವಿ.
Self hypnosis.
Self hypnosis ಆದಮೇಲೆ NLP ಅಂದರೆ ನರಗಳಲ್ಲಿ ಯಾವುದೇ ರೀತಿಯಲ್ಲಿ ಒತ್ತಡ ಇಲ್ದಿರೋ ರೀತಿಯಲ್ಲಿ ಮಾಡಿಕೊಂಡು I am getting good sleep, I am with my lord Hanumanji, ನನ್ನ ಇಷ್ಟ ದೈವ, ಅವ್ರ ಜೊತೆಯಲ್ಲಿದ್ದಾಗ ನನಗೆ ನಾಳೆ ಏನು ಕೆಲಸಗಳು ಮಾಡ್ಬೋದು. ಫಸ್ಟು ಒಂದು half an hour I will get good sleep. ಅದು ನಮ್ಗೆ ನಿದ್ರೆ ಇಲ್ದಿರೋ ರೀತಿಯಲ್ಲಿ ಇರ್ಬೋದು ಸರ್. ಆದರೆ ಏನಂತ ಹೇಳಿದ್ರೆ ನಮ್ಗೆ ಬೇಕಾಗಿರೋದು ಮಾನಸಿಕವಾಗಿ, ಶಾರೀರಿಕವಾಗಿ ಆತ್ಮ ನಿದ್ರೆ ಮಾಡಲ್ಲ.
ಹ್ಞೂ
ಮಾನಸಿಕವಾಗಿ ನಾವು ನಿದ್ರೆ ಮಾಡಲೇಬೇಕು ಕೆಲವು ಯೋಚನೆಗಳಿಂದ ತಪ್ಪಿಸ್ಕೊಂಡೋದಕ್ಕೆ. ಎರಡನೇದು ಶರೀರಕ್ಕೆ ಬೇಕೇ ಬೇಕು.
ಹೌದು.
ನಾವು ಶಾರೀರಿಕವಾಗಿ ಮಾಡೋದಕ್ಕೆ ನಾವು NLP ಅಂತ ಹೇಳ್ತೀವಿ. ಅದು ಮಾಡಿದ್ದಾಗ ನಾನು if I sleep 1 hour, I will get more than 5 hours sleep within 1 hour.
In that 1 hour. ಹೌದಾ? ಹೌದಾ? How sir, how that happen?
ನಾವು ಬೀಟಾ ಸೆಲ್ಸ್ನಿಂದ ಆಲ್ಫಾ ಕರ್ಕೊಂಡು ಹೋಗ್ತೀವಿ ಸರ್. ಹೇಗೆ ಅಂತ ಹೇಳಿದರೆ ಇದು 30 to 40 minimum 14 cycles per second ಇರುವಂಥದ್ದು.
Okay.
7 to 4 alpha, 4 to 0 theta and cycles per second.
ಇದು ಏನು ಆ್ಯಕ್ಚುಲಿ ಏನಿದೆ ಸೈಕಲ್? ಏನು cycle?
ನಮ್ಮ thought power sir.
Thought powers. Okay
ನಮ್ಮ ಯೋಚನಾ ಶಕ್ತಿ ವೇರಿಯೇಷನ್ಸ್ ಇರುತ್ತೆ. ನಾವು ಒಂದೇ ಸತಿ ನಮ್ಮನ್ನು ನಾವು ಕೂಲ್ ಮಾಡಿಕೊಂಡು ನಾವು ಕಂಪ್ಲೀಟ್ ರಿಲ್ಯಾಕ್ಸೇಷನ್ ಮಾಡ್ತೀನಿ. ನನ್ನ outside the world whatever it happens, no way I am going to disturb.
okay okay okay
ನನಗೆ ಯಾವುದೇ ರೀತಿಯಲ್ಲಿ ಡಿಸ್ಟರ್ಬೆನ್ಸು ನನ್ನನ್ನು ಏನು ಮಾಡೋಕ್ಕಾಗಲ್ಲ. ಒಂದು ರೀತಿ ಕೋಮಾ ಸ್ಟೇಜ್ಗೆ ಹೋಗ್ತೀನಿ ಅಂತ ಹೇಳಿ ಧೈರ್ಯವಾಗಿ ಹೇಳ್ಬೋದು.
okay okay.
ಆ ಸ್ಥಿತಿ ನಾವು ಶರೀರ ಮಾಡುವಂಥದ್ದು ನಿದ್ರೆನ ಗಾಢವಾದ ನಿದ್ರೆ ಅಂತ ಹೇಳ್ತೀವಿ. ಆ ಗಾಢವಾದ ನಿದ್ರೆ ಬೇಕಾಗಿರೋದು ನಮಗೂ 1.5 ಅವರ್ 2 ಅವರ್ ಮೇಲೆ ಬೇಕಾಗಿಲ್ಲ
ಓ ಹೋ ಹೋ, ಓಕೆ ಓಕೆ.
ಮಾಮೂಲಿ ಅವರಿಗೆ.
ಹ್ಞೂ.
ನಮ್ಗೆ ಯಾಕೆ ಅದು ಅಷ್ಟು ಕಡಿಮೆನಲ್ಲಿ ಆಗುತ್ತೆ ಅಂತ ಹೇಳಿದ್ರೆ, ಇವೆಲ್ಲನೂ ನಾವು ಗುಡ್ಡೆ ಹಾಕ್ಕೊಂಡು ಮಾಡೋದ್ರಿಂದ ನಾವು ಸುಲಭವಾಗಿ ಡೀಪ್ ಕೋಮಾಟಿಕ್ ಸ್ಟೇಜ್ಗೆ ಹೋಗ್ತೀವಿ.
ಓಕೆ ಓಕೆ.
ಆ ಅತ್ಯಂತ ಅದ್ಭುತವಾದ ಆನಂದಮಯವಾದ ಜೀವನನ ನಾವು ಆ ಫೀಲ್ ಹ್ಯಾಪಿ ಕೆಮಿಕಲ್ಸ್ ಎಲ್ಲನೂ ನಾವು ಆ ಸ್ಟೇಟಸ್ನಲ್ಲಿ ತಗೊಳ್ತೀವಿ. ತಾವು ಕೇಳಿರ್ತಾರೆ ಸಮಾಧಿ ಸ್ಥಿತಿ ಅಂತೇಳಿ.
ಹೌದು ಹೌದು
ಆ ಸಮಾಧಿ ಸ್ಥಿತಿ ಅನ್ನೋದೇ ನಾವು ಡೆಲ್ಟಾ ಸ್ಟೇಟಸ್. ಆ ಮೈಂಡ್ ಮೇಕಪ್ನ ಹೆಂಗೆ ಮಾಡ್ಬೋದು ಏನು ಅಂತೇಳಿ ಯೋಗಿಕ್ ವೇನಲ್ಲೇ ನಾವು ಮಾಡುವಂಥದ್ದು. ಪ್ರತಿಯೊಬ್ಬರಿಗೂ ನಿದ್ರೆ ತುಂಬ ಅತ್ಯವಶ್ಯಕತೆ ಇರುವಂಥ ಒಂದು ನಿದ್ರೆ.
ಹೌದು.
ಆದರೂ ನಮ್ಮವ್ರು ಯಾಕೆ ನಿದ್ರೆ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ದಾಗ ಅವರು ರೆಡಿ ಆಗಲ್ಲ. They are not prepared to have a sleep.
Okay okay.
They are disturbing themselves ಆಗಿರೋದ್ರಿಂದ ನಮ್ಮ ಇರಿಟೇಬಲ್ ಬೌಲ್ ಸಿಂಡ್ರೋಮನು ಒಂದು ಮೈನ್ ಕಾಸೇಟಿವ್ ಫ್ಯಾಕ್ಟರ್ ಅಂತ ಹೇಳ್ತೀವಿ. ಈ ಬರೋ
ಓ, ನಾವು ಬಾವೆಲ್ ಸಿಂಡ್ರೋಮ್ ಬಗ್ಗೆ ಮಾತಾಡ್ತಾ ಇದ್ವಿ. ಇದು ನಿದ್ದೆ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನನಗೆ ಕನ್ಫ್ಯೂಷನ್ ಆಯ್ತು, ನಾವು ಏನು ಮಾತಾಡ್ತಾ ಇದೀವಿ ಅಂತೇಳಿ.
IBSನಲ್ಲಿ it is primitive factor.
ಹ್ಞೂ ಹ್ಞೂ.
ನಿದ್ರೆ ಇರಲ್ಲ, ಮಾನಸಿಕ ಹಿಂಸೆ, ಶಾರೀರಿಕವಾಗಿ ಇದನ್ನು ನಮ್ಮ ಕರಳುಗಳಲ್ಲಿ ವೇಗಸ್ ನರ್ವು ಮುಖ್ಯವಾದ್ದೇನಂತ ಹೇಳಿದ್ರೆ ನಮ್ಮ ಮೆದುಳಿನಿಂದ ನಮ್ಮ ಹೊಟ್ಟೆವರೆಗೂ ಬರುವಂಥ ವೇಗಸ್ ನರ್ವು ಅಂತ ಹೇಳಿ ಒಂದು ಅತ್ಯಂತ ಅಟಾನಮಸ್ ನರ್ವ್ ಸಿಸ್ಟಮ್ನಲ್ಲಿ major nerve, one of the major nerve. ಅದನ್ನು ಯಾವಾಗ ಇರಿಟೇಷನ್ ಆಗುತ್ತೋ IBS ಖಂಡಿತ ಬರುತ್ತೆ.
Okay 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 okay.
ನಾನು ಫಸ್ಟ್ ಹೇಳೋದು ಇಷ್ಟೇ ಸರ್, ವೇಗಸ್ ನರ್ವ್ ಸ್ಟಿಮ್ಯುಲೇಷನ್ನ ಕಡಿಮೆ ಮಾಡ್ಕೊತೀನಿ. ಅದು ಮಾಡಿಕೊಟ್ಟಾಗ They feel happy.
So ಹಾಗೆ ನೀವು ಮಾನಸಿಕ ಒತ್ತಡಗಳು, ನಿದ್ರೆ ಸರಿ ಆಗದೆ ಇರೋದು, ಇವೆಲ್ಲ ಕಾರಣಗಳಿಂದಾಗಿ ಬೇಸಿಕಲಿ ನಿಮ್ಮ ಒಂದು Irritable Bowel Syndrome ಆಗುತ್ತೆ ಅಂತ ಹೇಳ್ತಾ ಇದ್ರಿ ಸರ್.
ಹೌದು ಹೌದು
ಸರ್, ಈಗ ನಿದ್ದೆ ನಾವು ಚೆನ್ನಾಗಿ ಮಾಡ್ತೀವಿ, ಓಕೆ, ಜೊತೆಗೆ ಮಸಾಲೆ ಪದಾರ್ಥಗಳನ್ನು ಕೂಡ ಕಡಿಮೆ ತಿಂತೀವಿ, ಬರ್ಗರು, ಪಿಜ್ಜಾ ಈ ಥರದ ಒಂದಷ್ಟು ಊಟಗಳಿದೆ, ಅದರಿಂದ ದೂರ ಇರ್ತೀವಿ. ಇದ್ರ ಜೊತೆಗೆ ಫಿಸಿಕಲ್ ಎಕ್ಸಸೈಸ್ ಕೂಡ ಮ್ಯಾಟ್ರ್ ಆಗುತ್ತೆ ಸರ್ ಇದರಲ್ಲಿ?
ಸರ್. ಬೆಳಗಿನ ಜಾವ ನಾನೊಂದು ಇಂಟರ್ಮೀಡಿಯೇಟ್ ವಾಕಿಂಗ್ ಅಂತ ಹೇಳಿದ್ದೀನಿ ಸರ್. ಅದನ್ನು ಆ ರೀತಿ ಮಾಡಿದ್ದಾಗ ನಾವು ಏನು ಮಾಡ್ತೀವಿ ಅಂದರೆ ಹೀಗೆ ಹೀಗೆ ಟ್ವಿಸ್ಟು, ಟರ್ನಿಂಗ್ಸು ಎಲ್ಲನೂ ನಮ್ಮ ಶರೀರ ಏನು ಬೇಕಾಗಿದೆ ಅದು ಎಲ್ಲನೂ ವಾಕಿಂಗ್ ಮಾಡಿದ್ದಾಗ, ಈಗ ಇದೆಯಲ್ಲ, ನಾನು ಈಗ ನಡೀತೀನಿ ಸರ್, 1 ಕಿಲೋಮೀಟರ್ ನಡೀತೀನಿ.
ಹೌದಾ?
ಹಾಂ, ಇದು ನಡೆದಾಗ ಏನಾಗುತ್ತೆ, ನಮ್ಮ ಈ ನರ್ವ್ ಸಿಸ್ಟಮ್ ಏನಿದೆಯೋ ವೇಗಸ್ ನರ್ವ್ ಜೊತೆಯಲ್ಲಿ ಇದು ಸಯಾಟಿಕ ನರ್ವ್ ಅಂತ ಹೇಳಿ, ಆ ಸಯಾಟಿಕ ನರ್ವ್ ಆ್ಯಕ್ಟಿವೇಶನ್ ಬರುತ್ತೆ ಸರ್.
ಓಕೆ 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 ಹ್ಞೂ
ನಮ್ಮ ಕೀಲು ನೋವುಗಳು, ಇದು ಈ ಹ್ಯಾಮ್ಸ್ಟ್ರಿಂಗ್ ಮಸಲ್ಸು ಎಲ್ಲನೂ ರಿಲ್ಯಾಕ್ಸೇಷನ್ ಬರುತ್ತೆ.
ಹ್ಞೂ ಓಕೆ ಓಕೆ ಹ್ಞೂ
ಆ ರಿಲ್ಯಾಕ್ಸೇಷನ್ನಲ್ಲಿ ನಾವು ಖಂಡಿತವಾಗಿ ಅನಾರೋಗ್ಯದಿಂದ ಆರೋಗ್ಯ ಕಡೆ ಧಾರಾಳವಾಗಿ ಹೋಗ್ಬೋದು.
ಹ್ಞೂ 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 ಸೊ ನಿಮ್ಮ ಹೆಲ್ತ್ you have to ಇನ್ನು ನಿಮ್ಮ ಊಟದ ಬಗ್ಗೆ ಗಮನ ಹರಿಸಬೇಕು, ನಿಮ್ಮ ನಿದ್ದೆ ಬಗ್ಗೆ ಗಮನ ಹರಿಸಬೇಕು, ನಿಮ್ಮ physical activity ಬಗ್ಗೆ.
ಆ್ಯಕ್ಟಿವಿಟೀಸ್ ಖಂಡಿತವಾಗಿ ಅದು ಬೇಕೇ ಬೇಕಾಗಿರುತ್ತೆ. ಎಲ್ಲ ರೀತಿಯಲ್ಲಿ ಸಮತೋಲನ ಸ್ಥಿತಿನಲ್ಲಿದ್ದಾಗ ಮಾತ್ರ ನಾವು ಮನುಷ್ಯರಾಗಿರೋಕೆ ಆಗುತ್ತೆ. ಇದು ಶರೀರ ಮುಖ್ಯವಾಗಿ ಬಾಡಿ, ಮೈಂಡ್ ಆ್ಯಂಡ್ ಸೋಲ್ ಮೂರು ಕ್ರಮಬದ್ಧ ಇಟ್ಕೊಂಡ್ರೆ ಯಾವುದೇ ರೀತಿಯಲ್ಲಿ ಕಾಯಿಲೆಗಳು ಎಲ್ಲಿ ಯಾರಿಗೂ ಇಲ್ಲ.
ಓಕೆ
ಆ ಮೂರನ್ನು ನಾವು BMS, body mind soul.
sir, mind soul ಬಿಟ್ಬಿಡಿ, ಬಾಡಿ ಬಗ್ಗೆನೇ ಜನರಿಗೆ ಗೊತ್ತಿಲ್ಲ ಇನ್ನು ನಮಗೆ. ಅಂದರೆ ನಾನು ಹೇಳ್ತಿರೋದು, ನಾವು ಸೋಲ್ ಅಂತೂ ನಮಗೆ ಲಕ್ಷ್ಯ ಇನ್ನೂ ಅದು
ಆತ್ಮಸ್ಥಿತಿಗೆ ಬರೋಕ್ಕೂ ಕಷ್ಟ ಇದೆ
ಕಷ್ಟ ಇದೆ. ಸೊ ಸದ್ಯಕ್ಕೆ ನಮ್ಗೆ ಕಾಣ್ತಾ ಇರೋದು, ನಮ್ಗೆ ನಾವು ಅನ್ನಿಸ್ತಾ ಇರೋದು ನಮ್ಗೆ ಫಸ್ಟ್ ನಮ್ಮ ಬಾಡಿ, ಹಾಂ, ಶರೀರದ ಬಗ್ಗೆ ನಾವು ಅಂದರೆ ನಮ್ಗೆ ಗೊತ್ತಿಲ್ಲ ನಾವು ಏನು ತಿನ್ನಬೇಕು, ಎಷ್ಟು ಗಂಟೆಗೆ ತಿನ್ನಬೇಕು ಅನ್ನೋದು ಗೊತ್ತಾಗಲ್ಲ.
ಶರೀರ.
ಎನಿವೇ ಸರ್, ಬಟ್ this ಇದು ಈ ಒಂದು ಏನು Irritable Bowel Syndrome ಅಂತ ಹೇಳಿದ್ರಿ, ಇದು ಯಾವ ವಯಸ್ಸಲ್ಲಿ? ಈಗ ನಾನು ಮಕ್ಕಳಿಗೆ ಬಂದಿರೋದು ನಾನು ಜಾಸ್ತಿ ನೋಡಿಲ್ಲ, ಬಟ್ ದೊಡ್ಡವರಿಗೆ ನಾನು ಸುಮಾರು ನೋಡಿದ್ದೀನಿ.
ಸರ್, ಇದು ವಯಸ್ಸಿನಲ್ಲಿ ಏನು ವ್ಯತ್ಯಾಸ ಇಲ್ಲ ಸರ್.
ಓಕೆ ಓಕೆ ಹ್ಞೂ
ಅವರು ಮೇಲೆ ಏನು ಒತ್ತಡ ಇದೆ, ಯಾವ ರೀತಿ ಅವರು ಆಹಾರ ತಗೊಳ್ತಾ ಇದ್ದಾರೆ ಅಥವಾ ಕೋಆಪರೇಟಿವ್ ಆಗಿ ಇದ್ದಾರೆ, ಇದನ್ನೇ ಮೇಜರಾಗಿ ನಾನು ಮಕ್ಕಳಿಂದ ದೊಡ್ಡವರವರೆಗೂ no age difference, age, gender ಅಂದರೆ ಫಿಮೇಲ್ ಜಾಸ್ತಿ ಇರುತ್ತೆ,
ಹ್ಞೂ ಹ್ಞೂ ಹ್ಞೂ
ಜೆಂಟ್ಸ್ನಲ್ಲಿ ಕಡಿಮೆ ಇರುತ್ತೆ, ಡಾಮಿನೇಟಿಂಗ್ ಅಷ್ಟೇ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಮಿಕ್ಕಿರೋ 99% no disparity, only 10%.
So ಇದು Irritable Bowel Syndrome ಬಗ್ಗೆ, constipation ನು, ಪಚನ ಆಗದೆ ಇರೋದು, ಹುಳಿ ತೇಗ್ ಬರೋದು, ಹೊಟ್ಟೆ ಉಬ್ಬಿಸ್ಕೊಂಡಿರೋದು, ಈ ಥರ ಎಲ್ಲ ಲಕ್ಷಣಗಳನ್ನ ಸೇರಿ ನಾವು IBS ಅಥವಾ Irritable Bowel Syndrome ಅಂತೀವಿ. ಅದಕ್ಕೆ ಮುಖ್ಯವಾದ ಕಾರಣಗಳೇನು ಅನ್ನೋದನ್ನು ನಮ್ಮ Dr Subbiah ಅವರು ಹೇಳಿದರು.
ಸೊ ನಿಮ್ಮ ಲೈಫ್ ಸ್ಟೈಲನ್ನು ನೀವು you have to take care of your lifestyle. ಅದರ ಮೀರಿ ಕೂಡ ನಿಮಗೆ ಏನಾದರೂ ಪರ್ಸಿಸ್ಟೆಂಟಾಗಿ ಕಾಡ್ತಾ ಇದೆ ಏನಾದರೂ ಅಂದರೆ ಡಾಕ್ಟರ್ ಸುಬ್ಬಯ್ಯ ಅವ್ರನ್ನ ನೀವು ಸಂಪರ್ಕಿಸಿ ಅಂತ ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸರ್, ತುಂಬ ತುಂಬ thanks ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಮಾತು.
Welcome sir, be happy, have a great day.
Thank you very much. Thank you, thank you sir, thank you. So ಸ್ನೇಹಿತರೆ, ಇದು ಭಾಳಷ್ಟು ಜನರನ್ನ ಕಾಡುವಂಥ ಒಂದು ವಿಷಯ IBS. So ದಯವಿಟ್ಟು ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಆರೋಗ್ಯದಲ್ಲಿ ಏನಾದರೂ ಏರುಪೇರಾಗಿದ್ದರೆ ದಯವಿಟ್ಟು ಡಾಕ್ಟರ್ ಸುಬ್ಬಯ್ಯ ಅವರನ್ನ ಸಂಪರ್ಕಿಸಿ ಅಂತ ಹೇಳ್ತಾ ನಾನು ಈ ಒಂದು ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ Family Doctor ಕಾರ್ಯಕ್ರಮ. ನಮಸ್ಕಾರ.